ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome back to my channel. ನಾನು ಅನುಶ್ರೀ. ನಾನು ಇವತ್ತಿನ ದಿನ ಉತ್ತರ ಕರ್ನಾಟಕದ ಸ್ಪೆಷಲ್ ಹುಬ್ಳಿ ಧಾರವಾಡ ಸ್ಟೈಲಲ್ಲಿ ಮಾಡುವಂಥ ಗಿರ್ಮಿಟನ್ನು ಮಾಡಿ ತೋರ್ಸಾಕತ್ತೀನಿ. ಯಾರೆಲ್ಲ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಂಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿರಿ. ಬನ್ನಿರಿ, ಇವತ್ತಿನ ವಿಡಿಯೋ ನಾವು ಸ್ಟಾರ್ಟ್ ಮಾಡೋಣ ಅಂತ. ನಾನಿಲ್ಲಿ ಈ ರೀತಿ ಪಳ್ ಚುಮ್ಮರಿನ ತೊಗೊಂಡು ಇಟ್ಕೊಂಡಿದ್ದೀನಿ. girmit ಮಾಡೋಕೆ ಚುಮ್ಮರಿ ಅಂತೂ ಬೇಕೇ ಬೇಕಲ್ಲ. ಸೊ ಹಾಗಾಗಿ ಈ ಕಡೆ ಎಣ್ಣೆನ ಬಿಸಿಗಿಟ್ಕೊಂಡು ನಾನು ಶೇಂಗಾನ ಒಂದು ಕಪ್ನಷ್ಟು ಶೇಂಗಾನ ಕರೆದಿಟ್ಕೊಂಡಿದ್ದೀನಿ. ಅದ ಎಣ್ಣೆನ ಯೂಸ್ ಮಾಡ್ಕೊಳಕತ್ತೀನಿ. ಒಂದು 5ರಿಂದ 6 ಚಮಚದಷ್ಟು ಎಣ್ಣೆ ಇಟ್ಕೊಂಡಿದ್ದೀನಿ ನೋಡಿರಿ. ಸೊ ಈ ಗಿರ್ಮಿಟ್ಟಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು. ಸೊ ಹಾಗಾಗಿ ಒಂದು ಚಮಚದಷ್ಟು ಸಾಸಿವೆ ಮತ್ತು ಜೀರಿಗೆ, ಹಂಗೆ ಒಂದು 3 ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಕತ್ತೀನಿ. ಹಂಗೆ ಒಂದು ಉಳ್ಳಾಗಡ್ಡಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ, ಆ ಉಳ್ಳಾಗಡ್ಡಿನ ಹಾಕ್ಕೊಳ್ಳಕತ್ತೀನಿ. ಹಂಗೆ ಒಂದು 2 ಎಸಳಷ್ಟು ನಾನು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ಳಕತ್ತೀನಿ. ಇದಿಷ್ಟನ್ನು ಹಾಕ್ಕೊಂಡು ನಾವು ಎಣ್ಣೆ ಒಳಗೆ ಬಾಡಿಸ್ಕೊಳ್ಳೋಣ ಅಂತ. ಇದು ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗಬೇಕು ನೋಡಿರಿ. ಅಲ್ಲಿವರೆಗೂ ನಾವು ಇದನ್ನು ಸ್ವಲ್ಪ ಚಂದಗ ನಾವು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನಾನು ಇದಕ್ಕೆ ಒಂದು ಚಮಚದಷ್ಟು ನಾನು ಅರಿಶಿನ ಪುಡಿ ಹಾಕ್ಕೊಳ್ಳಕತ್ತೀನಿ. ಈ ಅರಿಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಸೌಟಿಂದ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಹಂಗೆ ಇಲ್ಲಿ ಹುಳಿಗೆ ನಾನು ಟೊಮೆಟೊನ ಯೂಸ್ ಮಾಡಕತ್ತಿಲ್ಲ, ಈ ಹುಣಸೆಹಣ್ಣಿನ ರಸದಿಂದ ಮಾಡಕತ್ತೀನಿ. ಸೊ 2 ಚಮಚದಷ್ಟು ನಾನು ಹುಣಸೆಹಣ್ಣಿನ ರಸನ ಹಾಕ್ಕೊಳ್ತೀನಂತ. ಒಂದು ಲಿಂಬಿನ ಗಾತ್ರದಷ್ಟು ನಾನು ಹುಣಸೆಹಣ್ಣನ್ನ ನೆನೆ ಇಟ್ಕೊಂಡಿದ್ದೆ ನೋಡಿರಿ. ಸೊ girmit ಅಂತಂದರೆ ಹುಣಸೆಹಣ್ಣು ಬೆಲ್ಲ ಇದ್ರನ girmit ನೋಡಿರಿ, ಅಂದ್ರೆ ಅದು ಚಲೋ ಆಗ್ತೈತಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಕತ್ತೀನಿ. ಒಂದು 2 ಸ್ಪೂನಷ್ಟು ನಾನು ಜೋನಿ ಬೆಲ್ಲನ ಹಾಕ್ಕೊಳ್ಳಕತ್ತೀನಿ ನೋಡಿರಿ. ಸೊ ಜೋನಿ ಬೆಲ್ಲ ಇದ್ದರೆ ಹಾಕೋರಿ, ಇಲ್ಲ ಅಂದ್ರೆ ನಾರ್ಮಲ್ ಬೆಲ್ಲ 1 ಚಮಚದಷ್ಟು ಹಾಕೋಬೋದು, ಅದು ಚೆನ್ನಾಗಿ ಬರುತ್ತೆ. ಸೇಮ್ ಅದೇ, ಬಟ್ ಇದು ಜೋನಿ ಬೆಲ್ಲ ಅಷ್ಟೇ. ಇವಾಗ ನೋಡಾಕತ್ತಿರಲ್ಲ, ಇದು ಸ್ವಲ್ಪ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ಳಕತ್ತೀನಿ. ಮಿಕ್ಸ್ ಮಾಡಿಕೊಂಡು ಇದು ಪೂರ್ತಿ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು 1ರಿಂದ 1-2 ನಿಮಿಷ ಸ್ವಲ್ಪ ಚಂದಾಗ ಕುದಿಬೇಕು ನೋಡಿರಿ. ಕುದೀತಂದ್ರೆ ಇದು ರೆಡಿ ಆಗ್ತೈತಿ, ಭಾಳ ಮಸ್ತ್ ಅನ್ಸತ್ತೆ. ಈ ಪಲ್ಯನ ನೀವು ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊಂಡ್ರೂ ಕೂಡ ನೀವು ಒಂದು ಬಿಟ್ಟು ಒಂದಿನ ಒಂದು 2 ದಿನ ಬೇಕಾದರೂ ಇಟ್ಕೋಬೋದು ಫ್ರಿಜ್ಜಲ್ಲಿ. ಇಟ್ಕೊಂಡ್ಬಿಟ್ಟು ನಿಮ್ಗೆ ಯಾವಾಗ ಬೇಕನ್ಸತ್ತಲ್ಲ ಆವಾಗ ಚುಮ್ಮರಿ ಹಾಕ್ಕೊಂಡು ಗಿರ್ರ್ ಅಂತ ಅನ್ನಿಸೋದು, girmit ಮಾಡ್ಕೊಂಡು ತಿನ್ನೋದು ಅಷ್ಟೇ ನೋಡಿರಿ. ಈ ಕಡೆ ಚುಮ್ಮರಿ ರೆಡಿ ಆಗೈತಿ, ಈ ಕಡೆ ಪಲ್ಯನೂ ರೆಡಿ ಆಗೈತಿ. ಮತ್ತೆ ತಡ ಮಾಡೋನು ಬರಲಿ, girmit ತಿರುವೇ ಬಿಡೋಣ ಅಂತ. ಇವಾಗ ನೋಡಿರಿ, ಈ ರೀತಿ ಚಂದ ಒಂದು ಸಣ್ಣದು ಗುಂಡಿ ತೊಗೊಂಡೇನಿ. girmit ತಿರ್ವಾಕ ಈ ರೀತಿ ಗುಂಡಿನ ಬೇಕು ನೋಡಿರಿ. ಇದಕ್ಕೆ ನಾನು ಒಂದು 2 ಟಿಪ್ಪೆ ಒಂದು 2 ಪ್ಲೇಟ್ ಅಷ್ಟು ನಾನು ಚುಮ್ಮರಿನ ಹಾಕ್ಕೊಳಕತ್ತೀನಿ. ಇಷ್ಟು ನಿಮ್ಗೆ ಎಷ್ಟು ಬೇಕು ನೋಡಿರಿ ಅಷ್ಟು ಹಾಕ್ಕೊಳ್ರಿ. ಹಂಗೆ ಇದಕ್ಕೆ ಪಲ್ಯ ನೋಡ್ಕೊಂಡು ಹಾಕ್ಕೊಳ್ರಿ. ಇದಕ್ಕೆ ನೋಡಿರಿ 1.5 ಚಮಚದಷ್ಟು ನಾನು ಹಾಕ್ಕೊಳ್ಳಕತ್ತೀನಿ. ನಿಮ್ಗೇನಾದರೂ ಸ್ವಲ್ಪ ಜಾಸ್ತಿ ಸಾಫ್ಟಾಗಿ ಮೆತ್ತಗೆ ಬೇಕಂತಂದ್ರೆ ಸ್ವಲ್ಪ ನೀವು ಮಾಡಿದ್ದಂಥ ಈ ಪಲ್ಯನ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಇಲ್ಲ ಮೀಡಿಯಮ್ ಒಳಗೆ ಬೇಕಂತಂದ್ರೆ ನೀವು ಸ್ವಲ್ಪ ಪಲ್ಯನ ಕಡಿಮೆ ಹಾಕೋಬೋದು. ಸೊ ಇದೇ ನೋಡಿರಿ, ಇದ್ರ ಒಗ್ಗರಣೆ ಹಾಕೋದ್ರೊಳಗೆ ಇರುತ್ತೆ. ನಾವೇನು ಒಗ್ಗರಣೆ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದ್ರೊಳಗೆ ಹಾಕೋದಿರುತ್ತೆ ನೋಡಿರಿ. ಈ ರೀತಿ ನಾನು ಗಿರ್ಮಿಟ್ನ ಗಿರ್ರ ಅಂತ ಅನಿಸ್ಬೇಕು. ಈ ರೀತಿ ಕಟ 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 ಅಂತ ಸೌಂಡ್ ಬರ್ತಾ ಇರುತ್ತೆ. ಸೊ ಅದು girmit ಮಾಡೋ ಸೌಂಡ್ ಅಂತ ನಮ್ಗೆ ಗೊತ್ತಾಗತ್ತೆ. ನಾವೆಲ್ಲರೂ ಹೋಗ್ತಿರ್ತೀವಲ್ಲ ಹೋಟೆಲ್ದಲ್ಲಿ, ಹಿಂಗೆ ಕಟ್ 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 ಅಂತ ಸೌಂಡ್ ಬರ್ತಿರತ್ತೆ ನೋಡಿರಿ. ಇದಕ್ಕೆ ನಾನು ಒಂದು 2 ಚಮಚದಷ್ಟು ಕಡ್ಲೆ ಹಿಟ್ಟನ್ನು ಹಾಕ್ಕೊಂಡಿನಿ. ಈ ಕಡ್ಲೆ ಹಿಟ್ಟು ಹಾಕ್ಕೊಂಡು ಆ ತಿರ್ವಿದ ಆದಮೇಲೆ ನಾವೇನು ಕರೆದಿಟ್ಕೊಂಡಿದ್ದೀವಿ ನೋಡಿರಿ ಮುಂಚೆಗೆ ಶೇಂಗಾ ಬೀಜನ, ಅಷ್ಟು ನೀರು ಶೇಂಗಾ ಬೀಜನ ಇದ್ರೊಳಗೆ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡು ಮತ್ತು ಚಂದಾಗ ನೀವು ಮಿಕ್ಸ್ ಮಾಡಿಕೊಡ್ರಿ. ಮಿಕ್ಸ್ ಮಾಡಿಕೊಂಡ್ರೆ ಅಂತಂದ್ರೆ ಈ girmit ರೆಡಿ ಆಗ್ತೈತಿ. ನಿಮ್ಗೆ ಇನ್ನೊಂದು ಸ್ವಲ್ಪ ಏನಾದ್ರೆ ಹುಳಿ ಅಥವಾ ಅಂದ್ರೆ ಇದೇನಾದರೂ ಮಾಡ್ಕೊಂಡಿದ್ದು ಒಗ್ಗರಣೆ ಇನ್ನೂ ಸ್ವಲ್ಪ ಬೇಕು ಅನಿಸಿದ್ರೆ ನೀವು ಇನ್ನೂ ಸ್ವಲ್ಪ ಹಾಕ್ಕೋಬೋದು, ತುಂಬ ಚೆನ್ನಾಗಿ ಅನ್ಸುತ್ತೆ. ನೋಡಕತ್ತಿರಲ್ಲ ಈ ಉತ್ತರ ಕರ್ನಾಟಕದ ಸ್ಟೈಲ್ ಒಳಗೆ ನಾನು ಗಿರ್ಮಿಟನ್ನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಕತ್ತೀನಿ. ಇದ್ರ ಮ್ಯಾಲ್ಗಡೆ ಸ್ವಲ್ಪ ನಾವು ಸಣ್ಣಗೆ ಹೆಚ್ಚಿದ್ದ ಉಳ್ಳಾಗಡ್ಡಿ ಹಂಗೆ ಮತ್ತು ಮೇಲ್ಗಡೆ ಸಣ್ಣಗೆ ಟೊಮೆಟೊನ ಹಾಕ್ಕೊಳ್ಬೇಕಾಗತ್ತೆ. ಸೊ ಟೊಮೆಟೊ ನಾವು ಅದ್ರೊಳಗೆ ತಿರುಗಬೇಕಾದಾಗ ಹಾಕ್ಕೊಂಡ್ಬಿಟ್ರೆ ಏನಾಗತ್ತಂದ್ರೆ ಇನ್ನೂ ಸ್ವಲ್ಪ ಸಾಫ್ಟಾಗಿ ಬಂದುಬಿಡುತ್ತೆ. ಸೊ ಹಸಿ ಹಸಿ ಅನ್ಸುತ್ತೆ, ಅಷ್ಟು ಅಂದ್ರೆ ಭಾರಿ ಸಾಫ್ಟಾಗಿಬಿಡುತ್ತೆ. ಸೊ ಹಾಗಾಗಿ ಈ ಕಡೆ ಮೇಲ್ಗಡೆ ಹಾಕಿ ಕೊಡ್ತಾರೆ ಹಂಗೆ. ಸೊ ನಾನು ಮೇಲ್ಗಡೆ ಕೊತ್ತಂಬರಿ, ಉಳ್ಳಾಗಡ್ಡಿ, ಟೊಮೆಟೊನ ಹಾಕಿದ್ದೀನಿ. ಹಂಗೆ ಒಂದೆರಡು ಹಸಿಮೆಣಸಿನ್ಕಾಯಿನ ಎಣ್ಣೆಲ್ಲೇ ಕರೆದು ಇಟ್ಕೊಂಡು ಇದ್ರ ಮೇಲೆ ಇಟ್ವಿ ಅಂತಂದ್ರೆ ಮಸ್ತ್ ಹಂಗೆ ಹೋಟೆಲ್ ಸ್ಟೈಲಿ ಒಳಗೆ girmit ಮನ್ಯಾಗ ರೆಡಿ ಆಯ್ತು ನೋಡಿರಿ. ಸಾಯಂಕಾಲದ ಹೊತ್ತಿಗೆ ಮನೆ ಮಂದಿ ಎಲ್ಲನೂ ಕುಂತು ತಿನ್ಬೋದು. ಸೊ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಐತಿ. ಮತ್ತೆ ತಡ ಮಾಡ್ತೀರಿ ನೀವು ಇದನ್ನ ಮನ್ಯಾಗ ಒಂದ್ಸಲ ಟ್ರೈ ಮಾಡಿರಿ. ಹಂಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ನಮ್ಮ ಮುಂದಿನ ವಿಡಿಯೋದೊಳಗೆ ಹೊಸ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ಅಂತ ನಮಸ್ಕಾರ ರೀ. ಅಲ್ಲಿವರೆಗೂ ನೀವು ಇದನ್ನು ಟ್ರೈ ಮಾಡಿರಿ.